ನೋಡ್ರಿ, ಎಲ್ಲ ಕೆಲಸ ಅಂತ ಎಲ್ಲ ಆತ್ರಿ. ಎಲ್ಲ ನೀರೆಲ್ಲ ಹೊಡ್ತೀನಿ ರೀ, ಎಲ್ಲ ಪಾತ್ರೆ ಎಲ್ಲ ತಿಕ್ಕೊಟ್ಟೆ ಸುಪ್ರಿಯಾಗ. ಸುಪ್ರ ಕಟ್ಗೆ ಮ್ಯಾಕ ತೆಗಿಡವನು ಅಲ್ಲಿದು ನೋಡ್ರಿಲ್ಗ. ಮುಖ ಎಲ್ಲ ತೊಗೊಂಡೀವ್ರಿ, ಎಲ್ಲ ತೊಗೊಂಡೀವಿ. ಈಗ ಸುಪ್ರಿಯಾ ಸ್ನಾನಕ್ಕೆ ಹೋಗ್ಯಾಳ, ಸಿದ್ದು ಇಲ್ಲಿ ಕುಂತ್ಕೊಂಡಾನ. ಇನ್ನು ಚಾ ಇಲ್ರಿ, ಚಾ ಮಾಡ್ಕೊಂಡು ಕುಡಿಬೇಕು ನೋಡ್ರಿ. ಅದೇನೋ ತೋರಿಸ್ತಾನ್ರಿ ತಂಗಾರಿ, ತೋರ್ಸೋದ ತೋರ್ಸೋದ್ರಿ ಇಂಥವೇನಾರ.
ಗೊಂಬೆ. ನೋಡ್ರಿ, ಈಗಂತ್ರ ನಾನು ಸ್ನಾನ ಮಾಡ್ಕೊಂಡು ಬಂದೆ ರೀ. ಬಂದು ಈಗ ಪೂಜೆ ಮಾಡಿ ನೋಡ್ರಿ ನಾನು. ನೋಡ್ರಿ, ಇವತ್ತು ಬುಧವಾರ ಅಲ್ರಿ, ಅದಕ್ಕೆ ಹೂವು ಇಟ್ಟೇನು ಪೂಜೆ ಮಾಡಿಲ್ರಿ, ಹಂಗೆ ಪೂಜೆ ಮಾಡಿ ನೋಡ್ರಿ. ನೋಡ್ರಿ, ಚಾ ಕಟ್ಟಿಂಬರ್ರಿ, ನಿಮಗೆ ತೋರಿಸ್ತೇನೆ ರೀ. ಗ್ಯಾಸಿಗೇನು ಪೂಜೆ ಮಾಡಿ ನೋಡ್ರಿ.
ಬರ್ರಿ ಫ್ರೆಂಡ್ಸ, ವಿಡಿಯೋ ಸ್ಟಾರ್ಟ್ ಮಾಡಿಬಿಡಮ್ರಿ. ನಾನು ಇವತ್ತೇನು ಅಡುಗೆ ಮಾಡ್ತನೋ ಏನಿಲ್ಲ ಅಂತ ಎಲ್ಲ ತೋರಿಸ್ತೀನಿ ರೀ ನಿಮ್ಗೆ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡಿಬಿಡನ್ರಿ. ಸುಪ್ರಿಯಾ ಸಿದ್ದು ಸಾಲಿಗೆ ಹೋದ್ರಿ, ಅವ್ರ ಅಪ್ಪಾಜಿಯವ್ರ ಕೆಲ್ಸಕ್ಕೆ ಹೋದ್ರಿ. ಹಂಗಾಗಿ ನಾ ಒಬ್ಬಾಕಿದ್ದೀನಿ ರೀ. ಈಗ ಅಡುಗೆ ಸ್ಟಾರ್ಟ್ ಮಾಡಿಬಿಡನ್ರಿ. ಬರ್ರಿ, ಸ್ಟಾರ್ಟ್ ಮಾಡೋಣ್ರಿ ಅಡುಗೆ. ನೋಡ್ರಿ, ಹಾಲು ಕಾದಾವ್ರಿ. ಈಗ ಮೊಸರು ಐತ್ರಿ, ಮೊಸರು ಅರ್ಧ ಹಾಕ್ಬೇಕು. ರಾತ್ರಿಗೆ ಇನ್ನೊಂದು ನುಚ್ಚು ಉಳ್ದೈತ್ರಿ, ಇನ್ನು ನುಚ್ಚು ಉಳ್ದೈತ್ರಿ, ಇನ್ನು ಎಷ್ಟು ಉಳ್ದೈತ್ರಿ, ಒಂದಿಷ್ಟು ಮಜ್ಜಿಗೆ ಅದಾವ್ರಿ. ಅದನ್ನೇನು ಕೆಡ್ಸಲ್ರಿ ನಾವು. ಅಲ್ಲಿ ಏನಾಗಲ್ರಿ, ಇಲ್ಲಿ ಇಡ್ತೀನಿ ತಡ್ರಿ, ಇಲ್ಲಿ ಇಡ್ತೀನಿ ರೀ ನಾನು. ಗ್ಯಾಸ್ ಎಲ್ಲ ಇದು ಮಾಡಿ ಹೋಗ್ಯಾಳ್ರಿ ನನ್ನ ಮಗಳು ಮುಂಜಾನೆಲ್ಲ. ಬರ್ರಿ, ವಿಡಿಯೋ ಸ್ಟಾರ್ಟ್ ಮಾಡಿಬಿಡನ್ರಿ. ನುಗ್ಗಿಕಾಯಿ ಸಾರು ಮಾಡ್ಬೇಕಂತ್ರಿ ಇವತ್ತು ನನ್ನ ಮಗಳಿಗೆ. ನುಗ್ಗಿಕಾಯಿ ಸಾರು ಮಾಡ್ಬೇಕಂತ್ರಿ. ನುಗ್ಗಿಕಾಯಿ ತಂದಾರೆ ಅವ್ರ ಅಪ್ಪಾಜಿಯವರು, ಕೊತ್ತಂಬರಿ ತಂದಾರೆ.
ಇಲ್ಲೇ ಇಡನ್ರಿ, ಇಟ್ಟು ಒಂದಿಷ್ಟು ತೆಗಿಯನ್ರಿ. ರಾಗಿ ಮುದ್ದೆ ಮಾಡ್ಬೇಕಂತ್ರಿ ಇಟ್ಟು ಜರಡಿ ಇಡ್ತೀನಿ ರೀ. ಇದನ್ನ ಮುದ್ದೆ ಮಾಡ್ಬೇಕಂತ್ರಿ ಇವತ್ತು. ಜರಡಿ ಹಿಡಿತು ನೋಡ್ರಿ. ಬರೀ ಬಡ ಬಡ ಸ್ಟಾರ್ಟ್ ಮಾಡಿಬಿಡನ್ರಿ. ಬ್ಯಾಳೆ ಸದ ನೋಡ್ರಿ, ಬ್ಯಾಳೆ ಸದವ್ರಿ, ಬ್ಯಾಳೆ ಸದ ನೋಡ್ರಿ. ಸಂತಿ ಮಾಡ್ಬೇಕ್ರಿ, ಯಾವಾಗ ಮಾಡ್ಬೇಕೇನು ನೋಡ್ರಿ. ಸಂತಿ ಮಾಡು ಅನ್ನಕತ್ತೀನಿ ರೀ ನಮ್ಮ ಮನೆಯವ್ರಿಗೆ. ತಡಿ ತಡಿ ಅನ್ನಕತ್ತಾರೆ. ಕರೆಂಟ್ ಯಾಕೆ ಹೋಗೋದು ಬರೋದು ಮಾಡಕತ್ತೈತ್ರಿ ಇವತ್ತು. ಅದು ಹೋಗೋದ್ರಾಗ ಬಡ ಬಡ ಅಡುಗೆ ಸ್ಟಾರ್ಟ್ ಮಾಡಿಬಿಡನ್ರಿ ಫ್ರೆಂಡ್ಸ, ಸ್ಟಾರ್ಟ್ ಮಾಡಿಬಿಡನ್ರಿ. ಕುಕ್ಕರ್ ಇಟ್ಟೀನಿ ರೀ. ನುಗ್ಗಿಕಾಯಿ ಸಾರಿಗೆ ಏನೇನು ಬೇಕಂತ ತೋರಿಸ್ತೀನಿ ಬರ್ರಿ ನಿಮ್ಗೆ. ನೀರು ತೊಗೊಂಡೇನಿ ರೀ, ಎರಡು ಟಮಾಟಿ ತೊಗೊಂಡೀನಿ ರೀ, ಕೊತ್ತಂಬರಿ, ಬೆಳ್ಳುಳ್ಳಿ, ನುಗ್ಗೆಕಾಯಿ, ಬ್ಯಾಳೆ ಮತ್ತು ಇದು ಖಾರ, ಒಣ ಖಾರ, ಅರ್ಶಿನ ಪುಡಿ, ಗರಂ ಮಸಾಲ, ಉಪ್ಪು, ಬೆಲ್ಲ ಮತ್ತು ಜೀರಿಗೆ ಸಾಸಿವೆ ಇಷ್ಟು ತೊಗೊಂಡೀನಿ ನೋಡಿರಿ. ಬ್ಯಾಳೆ ತೊಳ್ಕೊಬೇಕ್ರಿ ಇವನ್ನ. ಫಸ್ಟ್ ಒಗ್ಗರಣೆ ಕೊಡ್ತೀನಿ ರೀ, ಆಮೇಲೆ ಬ್ಯಾಳೆ ತೊಳ್ಕೊಂತೀನಿ ರೀ. ಈಗ ನೋಡಿರಿ, ಎಣ್ಣೆ ಕಾಯಕ್ಕಿಟ್ಟೀನಿ ರೀ. ಎಣ್ಣೆ ಕಾಯಕ್ಕಿಟ್ಟೀನಿ ರೀ. ಎಣ್ಣೆ ಕಾಯಲ್ರಿ ಅದು. ಎಣ್ಣೆ ಕಾದಿಂದ ಫಸ್ಟ ಬೆಳ್ಳುಳ್ಳಿ ಹಾಕನ್ರಿ. ಬೆಳ್ಳುಳ್ಳಿ ಹಾಕನ್ರಿ ಫಸ್ಟ್. ಆಮೇಲೆ ಜೀರಿಗೆ ಸಾಸಿವೆ ಹಾಕನ್ರಿ. ಈಗ ನೋಡ್ರಿ, ಜೀರಿಗೆ ಸಾಸಿವೆ ಹಾಕಿ ಟಮಾಟೆ ಹಣ್ಣು ಹಾಕಿ ನೋಡ್ರಿ. ಟಮಾಟೆ ಹಾಕೀನಿ, ಕುದಿಯಕತ್ತೈತ್ರಿ ಅದು. ಅದಕ್ಕೆ ಮಸಾಲೆ ಹಾಕಿ ಬಂದು ಮಸಾಲೆ ಹಾಕಿ ಚೆನ್ನಾಗಿ ಕೈ ಆಡ್ತೀನಿ. ಚೆನ್ನಾಗಿ ಕೈ ಆಡಿಸಿ ಬ್ಯಾಳೆ ತೊಳೆದು ಹಾಕ್ತೀನಿ. ಮುಖಕ್ಕೆ ಹಂಗೆ ಸಿಡಿತೈತ್ರಿ ಅದು. ಸ್ವಲ್ಪ ಜೋರಾಗಿ ಕೈ ಆಡ್ಸಿದ್ನಲ್ರಿ, ಹಂಗೆ ಮುಖಕ್ಕೆ ಸಿಡಿತೈತಿ ನೋಡ್ರಿ. ಹಿಂಗೆ ನುಗ್ಗಿಕಾಯಿ ತಗೊಂಡಿನಲ್ಲ, ಇವನ್ನ ಹಾಕ್ಬಿಡ್ತೀನಿ. ತೊಳೆದು ಇಟ್ಕೊಂಡಿದ್ದೀನಿ ರೀ ನಾನು ಅವನ್ನ ಹಾಕ್ತೀನಿ. ಗ್ಯಾಸ್ ಸ್ವಲ್ಪ ಸಣ್ಣ ಇಡ್ತೀನಿ ರೀ. ಈಗ ನೋಡಿರಿ, ಬ್ಯಾಳಿನ ತೊಳೆದು ಹಾಕಿದ್ದೀನಿ ರೀ ನಾನು. ನುಗ್ಗೆಕಾಯಿ ಹಾಕಿ ಆಮೇಲೆ ಬ್ಯಾಳೆ ಹಾಕೀನಿ ರೀ. ಈಗ ಇದಕ್ಕೆ ನೀರು ಹಾಕನ್ರಿ ನೋಡಿರಿ. ಈ ತಂಬಿಲಿ ಒಂದು ತಂಬಿಗೆ ಹಾಕೀನಿ ರೀ ನಾನು. ಇನ್ನೊಂದು ಸ್ವಲ್ಪ ಬೇಕಾಕವ ಅನ್ಸತ್ತೆ ರೀ. ಕುದಿಬೇಕಲ್ರಿ. ಗ್ಯಾಸ್ ಜೋರು ಇಡ್ತೀನಿ ರೀ. ಇನ್ನೊಂದು ಸ್ವಲ್ಪ ಹಾಕ್ತೀನಿ ತಡ್ರಿ.
ಭಾಳ ಏನು ಹಾಕಲ್ರಿ, ಒಂದು ಸ್ವಲ್ಪ ಸಾಕ್ರಿ. ಚೆನ್ನಾಗಿ ಕೈ ಆಡ್ಸನ್ರಿ. ಇದ್ರಾಗ ಇವತ್ತು ನಾನು ರಾಗಿ ಮುದ್ದೆ ಮಾಡ್ತೀನಿ ನೋಡ್ರಿ. ನೋಡ್ರಿ, ಸಾಂಬಾರು ಅಂತ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಯ್ತು ನೋಡ್ರಿ. ನುಗ್ಗೆಕಾಯಿ ಸಾಂಬಾರು. ಸಾಂಬಾರು ನೋಡ್ರಿ ಎಷ್ಟು ಮಸ್ತ್ ಆಗೈತೆ ನೋಡ್ರಿ, ಟೇಸ್ಟ್ ಹಂಗಾಗೈತ್ರಿ, ಸೂಪರ್ ಆಗೈತ್ರಿ. ಸ್ವಲ್ಪ ಉಪ್ಪು ಕಮ್ಮಿ ಆಗೈತ್ರಿ. ಈ ಕಡೆ ರಾಗಿ ಮುದ್ದೆಗೆ ಇಟ್ಟೇನ್ರಿ. ಈ ಕಡೆ ಉಪ್ಪು ಒಂದು ಸ್ವಲ್ಪ ಕಮ್ಮಿ ಆಗೈತ್ರಿ, ಉಪ್ಪು ಹಾಕ್ತೀನಿ ರೀ ಈಗ ಒಂದು ತಟ್ಟೆಗೆ. ಸಾಂಬಾರಿಗೆ ಒಂದು ಸ್ವಲ್ಪ ಕಮ್ಮಿ ಆಗೈತ್ರಿ, ಇಷ್ಟು ಉಪ್ಪು ಹಾಕ್ತೀನಿ ನೋಡ್ರಿ. ಇದಕ್ಕೊಂದು ಸ್ವಲ್ಪ ಹಾಕ್ತೀನಿ ರೀ. ಸ್ವಲ್ಪ ಸಪ್ಪು ಸಪ್ಪು ಅನ್ನಿಸ್ತೈತ್ರಿ ಮುದ್ದೆ, ಅದಕ್ಕೆ ಅದಕ್ಕೊಂದು ಸ್ವಲ್ಪ ಹಾಕ್ತೀನಿ. ಟೇಸ್ಟ್ ಅಂತ ಸೂಪರಾಗಿ ಬಂದೈತೆ ನೋಡ್ರಿ ರಾಗಿ ಮುದ್ದೆ ಸಾಂಬಾರು. ಈಗ ಇದಕ್ಕೆ ಪ್ಲೇಟ್ ಮುಚ್ಚಿಬಿಡ್ತೀನಿ ರೀ. ನೋಡ್ರಿ, ಇಷ್ಟು ಹಿಟ್ಟು ತೊಗೊಂಡೀನಿ ರೀ ನಾನು. ಸಾಂಬಾರು ಮಾಡಿನಲ್ರಿ, ಎಲ್ಲರೂ ಊಟ ಮಾಡ್ತಾರೆ ನಮ್ಮ ಮನ್ಯಾಗ. ಇಷ್ಟು ಹಿಟ್ಟು ತೊಗೊಂಡೀನಿ ನೋಡ್ರಿ. ಇದು ಕುದಿಯಾಕತ್ತೈತ್ರಿ ನೋಡಿ ಸಾಂಬಾರು. ಚಮಚ ಇದನ್ನ ಇಡ ನೋಡ್ರಿ ಫ್ರೆಂಡ್ಸ್, ಬಗ್ಸಿ ಊಟ ಮಾಡ್ಬೇಕು ನೋಡ್ರಿ. ನುಗ್ಗೆಕಾಯಿ ಸಾಂಬಾರು ಮುದ್ದೆ ಸೂಪರ್ ಅಂದ್ರೆ ಸೂಪರ್. ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ ಬರ್ರಿ, ಕಟ್ ಮಾಡಿಟ್ಟಿನ್ರಿ ಇಲ್ಲೇ. ಇದ್ದಿದ್ರಾಗ ಸಿಂಪಲ್ಲಾಗಿ ಮಾಡುವಂಥ ಅಡ್ಗೆ ನೋಡ್ರಿ ಇದು. ಗ್ಯಾಸ ಆಫ್ ಮಾಡಿಬಿಡ್ತೀನಿ ರೀ. ಆಫ್ ಮಾಡಿ ಮುಚ್ಚಿಬಿಡ್ತೀನಿ ರೀ. ಸ್ವಲ್ಪ ಹಿಟ್ಟು ಹಾಕಿನ ಕೈ ಆಡ್ಸ್ಕೊಂತ ಇರ್ಬೇಕು ರೀ, ಯಾಕಂತಂದ್ರೆ ಹಿಟ್ಟು ಹಾಕಿನಲ್ರಿ ಕರಿ ಬಿಡ್ತೈತ್ರಿ, ಇದು ತಾಳ ಹಿಡ್ದು ಬಿಡ್ತೈತ್ರಿ ಅದು. ನೀರಿನ ಕುದಿಯಕತ್ತಿಲ್ರಿ, ಮುಚ್ಚಿಬಿಡ್ತೀನಿ ರೀ. ಬಟ್ಟೆ ಅದಾವ್ರಿ, ಬಟ್ಟೆ ತೊಳೆದಾಗ ರಾಗಿ ಮುದ್ದೆ ಮಾಡಿ ಬಟ್ಟೆ ತೊಳ್ದು ಹಾಕ್ತೀನಿ ರೀ. ಬಟ್ಟೆ ತೊಳ್ದು ಹಾಕಿದ್ನಿ ಅಂತಂದ್ರೆ ಚಿಂತಿರಲ್ರಿ. ರಾಗಿ ಮುದ್ದೆ ಮಾಡಿ ತೊಳ್ದು ಹಾಕಿದ್ನಿ ಅಂತಂದ್ರೆ ಚಿಂತಿರಲ್ರಿ. ಆಮೇಲೆ ಮನೆಯವ್ರು ಊಟಕ್ಕೆ ಬರ್ತಾರೆ ರೀ, ಚಿಂತಿರಲ್ರಿ.
ಈ ಥರ ಬರಲ್ರಿ ನೋಡಿರಿ. ಈ ಥರ ಬರ್ಬೇಕು ನೋಡ್ರಿ ಇದು. ಮುಚ್ಚಿತ್ತಲ್ರಿ, ಅದೆಲ್ಲ ಫುಲ್ ಮುಚ್ಚಿ ಬೇಯಿಸಿ ಕುದಿಬೇಕು ನೋಡ್ರಿ ಅದು. ಹಾಕ್ಯಂದು ಸ್ವಲ್ಪ ಹೊತ್ತು ಈ ಥರ ಮುಚ್ಚಿ ನೋಡ್ರಿ ನಾನು ನೋಡ್ರಿ. ಈ ಥರ ಮುಚ್ಚಿನ್ರಿ, ಸ್ವಲ್ಪ ಅಳ್ಕಿಲ್ರಿ ಅದು. ಹಿಟ್ಟು ಹಾಕಿಂದು ಆ ಥರ ಮುಚ್ಚಿಬಿಡ್ಬೇಕ್ರಿ ಒಂದು ಸ್ವಲ್ಪ. ಇದನ್ನು ತೊಗೊಂತ ನೋಡ್ರಿ ನಾನು ತಿರ್ವಾಕ. ಅಂದ್ರೆ ಇದು ಹಿಂಗೆ ಹಿಂಗೆ ಇದನ್ನು ಮಾಡೋಕೆ ಹೊಯ್ನಾಕ ಹಿಂಗೆ ಇದನ್ನು ಮಾಡ್ಕೊಳಕ ಚಲೋ ಆಗತ್ತೆ ರೀ ಇದು. ಇದನ್ನು ತೊಗೊಂಡು ಕಟ್ಗಿದ್ರಿ, ಇದನ್ನು ನಮ್ಮ ಮನೆಯಾರ ಮಾಡ್ಯಾರ ನೋಡ್ರಿ. ಇದನ್ನು ಮುದ್ದೆ ತಿರ್ವಾಕಂತನ ಮಾಡ್ಯಾರ ರೀ ಇದನ್ನು ನಮ್ಮ ಮನೆಯಾರ. ಕಟ್ಗಿದ್ರಿ ಇದು. ಬ್ಯಾಳೆಗುಂಡು ಒಂದು ಮಾಡ್ಯಾರ, ಇಲ್ಲಿ ಐತಲ್ರಿ ಬ್ಯಾಳೆಗುಂಡು, ಅದು ಒಂದು ಮಾಡ್ಯಾರ, ಇದು ಒಂದು ಮಾಡ್ಯಾರ, ನಮ್ಮ ಮನೆಯಾರ ಮಾಡ್ಯಾರ ರೀ. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಂತೀನಿ ರೀ. ನೀರು ಬೇಕಲ್ರಿ ನೋಡಿರಿ. ಈ ಥರ ಕಲಸೀನಿ ರೀ ಇದನ್ನು. ಸ್ವಲ್ಪ ಹೊತ್ತು ಬಿಟ್ಬಿಡೋಣ ರೀ, ಮುಚ್ಚಿಬಿಡೋಣ ರೀ ಪ್ಲೇಟ್. ಆಮೇಲೆ ತೆಳಗಿಟ್ಕೊಂಡು ಬೇಸಿನ ಸ್ವಲ್ಪ ತಿರುವಿ ಮುದ್ದೆ ಉಂಡೆ ಕಟ್ತೀನಿ ನೋಡಿರಿ. ಇಲ್ಲಿ ನೀರು ತೊಗೊಂಡೀನಿ ರೀ, ಇಲ್ಲೇ ಕುಂದಿರ್ತೀನಿ ರೀ. ಎಲ್ಲ ಕಲ್ಸಕ್ಕೆ ಕುಂದ್ರಬೇಕಲ್ರಿ, ಇಲ್ಲೇ ಕುಂದಿರ್ತೀನಿ. ಮುದ್ದೆ ಇದ್ರೊಳಗೆ ಹಾಕ್ತೀನಿ ರೀ. ಈಗ ಗ್ಯಾಸ ಬಂದ್ ಮಾಡಿಬಿಡೋಣ ರೀ. ಬಂದ್ ಮಾಡಿ ತೆಳಗಿಟ್ಕೊಂತ ನೋಡಿರಿ. ಮುದ್ದೆ ಅಂತ ರೆಡಿ ಆದವ್ರಿ ಇಲ್ಲಿ ನೋಡಿರಿ. ಮಸ್ತ್ ಮುದ್ದೆ ರೆಡಿ ಆಗೈತ್ರಿ. ಇಲ್ಲಿ ಸಾಂಬಾರು ರೆಡಿ ಐತ್ರಿ. ಇಲ್ಲಿ ಒಂದು ಸ್ವಲ್ಪ ಸಂಡ್ಗೆ ತಗೊಂಡೇನಿ ರೀ. ನನ್ನ ಮಗಳಿಗೆ ಏನೋ ಸಂಡ್ಗೆ ಕರಿಬೇಕಂತ ಎಣ್ಣೆ ಕಾಯಕಿಟ್ಟೇನಿ ರೀ. ಇಲ್ಲಿ ಹಾಕ್ಬಿಡಣ್ರಿ. ಸುಪ್ರಿಯಾಗೆ ಏನೋ ಒಂದು ನಾಲ್ಕು ಮಮ್ಮಿ ಒಂದು ನಾಲ್ಕು ಸಂಡ್ಗೆ ಕರಿ ಮಮ್ಮಿ ಅಂತ ಮನೇಲಿದ್ದ ಕಲೆ ಬಿದ್ದಿದ್ಲು ರೀ ಆಕಿ. ಅದಕ್ಕೆ ಆಕಿಗೆ ಒಂದು ನಾಲ್ಕು ಸಂಡ್ಗೆ ಕರಿಯಾಕತ್ತೀನಿ ನೋಡಿರಿ. ಫೈನಲಾಗಿ ಅಡುಗೆ ಅಂತ ಎಲ್ಲ ರೆಡಿ ಆಯ್ತು ನೋಡ್ರಿ. ಇಲ್ಲಿ ಸಂಡಿಗೆ ರೆಡಿ ಆದವ್ರಿ. ಇಲ್ಲೇ ಇಲ್ಲಿ ಮೆಣಸಿನ್ಕಾಯಿ ಕರ್ದೀನಿ ರೀ. ರಾಗಿ ಬಿಸಿ ಬಿಸಿ ರಾಗಿ ಮುದ್ದೆ ರೆಡಿ ಆಗ್ಯಾವ್ರಿ. ಅದು ಆರ್ಟ್ಸ್ ಬಾ ಏನ ಆಟ್ ಬಾಕ್ಸ್ ಅಂತಾರಲ್ರಿ, ಅಂಥದ್ದು ಏನೋ ಅದು ಇಲ್ರಿ. ಅದು ಬಿಸಿ ಇರ್ತೈತಿ ಅಂತ ಅದು ಏನೋ ಮಾಡಿ ಅದ್ರಾಗ ಇಟ್ರೆ. ಆದ್ರೆ ನಮ್ಮ ಮನ್ಯಾಗ ಅದು ಇಲ್ಲ ಅಲ್ರಿ, ಹಂಗಾಗಿ ನಾ ಅದ್ರಾಗ ಇಟ್ಟಿಲ್ಲ ರೀ, ಇದ್ರಾಗ ಇಟ್ಟೀನಿ ರೀ. ಇನ್ನೇನು ನಮ್ಮ ಮನೆಯವ್ರು ಬರ್ತಾರೆ ಊಟ ಮಾಡೋಕೆ. ಸ್ವಲ್ಪ ಇನ್ನು ಈಗ ಮಾಡಿನಲ್ರಿ, ಬೆಚ್ಚಗದಾವ್ರಿ. ಹಂಗಾಗಿ ಇದು ಸಾಂಬಾರು ನೋಡ್ರಿ, ನುಗ್ಗೆಕಾಯಿ ಸಾಂಬಾರು ರೀ. ತಡಿ ತೋರಿಸ್ಬಿಡ್ತೀನಿ ತಡ್ರಿ ನಿಮ್ಗೆ. ನೋಡ್ರಿ, ನುಗ್ಗೆಕಾಯಿ ಸಾಂಬಾರು ರೀ. ಮಸ್ತ್ ಅಂದ್ರೆ ಮಸ್ತಾಗೈತೆ ನೋಡ್ರಿ. ಬಾಯಿ ಒಳಗೆ ನನಗಂತೂ ನೀರೇ ಬರಾಕತ್ತಾವ ನೋಡ್ರಿ. ನಾವು ಇಂಥದ್ದೆಲ್ಲ ಊಟ ಮಾಡ್ತೀವಿ ರೀ ಫ್ರೆಂಡ್ಸ್. ಇದ್ದಿದ್ರಾಗ ಅಡ್ಜಸ್ಟ್ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಕ್ಕಿವ್ರಿ ಫ್ರೆಂಡ್ಸ. ನಾವು ಅದ ಬೇಕು ಇದ ಬೇಕು ಅಂತೇನಿಲ್ಲ ರೀ, ಏನಿರುತ್ತೆ ಅದನ್ನು ಮಾಡ್ಕೊಂಡು ಊಟ ಮಾಡಿಬಿಡೋದ್ರಿ. ಬಡವರು ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿಯವ್ರು ಅಂತಂದ್ರೆ ಇದಲ್ರಿ, ಬಡವ್ರದಂದ್ರೆ ಇದಲ್ಲ, ಇದು ಇದಿಲ್ಲ ರೀ. ಬರ್ರಿ ನೀರು ಕುಡಿಯ. ಮುಂಜಾನಿದ್ದ ನೀರು ಕುಡ್ದಿಲ್ಲ ರೀ ನಾನು. ನೀರು ಅಡ್ಕೆ ಆಗ್ಬಿಟ್ಟೈತೆ ರೀ ಜಿಗ್ಗಿ ನನಗೆ. ನೀರು ಕುಡಿಯಂ ಬರ್ರಿ. ಅಡುಗೆ ಅಂತೂ ಫೈನಲಾಗಿ ಎಲ್ಲ ಅಲ್ಲಿ ಚಟ್ನಿ ಪುಡಿ ಐತ್ರಿ, ಅಲ್ಲಿ ಒಂದು ಚಟ್ನಿ ಐತ್ರಿ, ಅಲ್ಲಿ ಚಟ್ನಿ ಪುಡಿ ಒಂದು ಚಟ್ನಿ ಎಲ್ಲ ಐತ್ರಿ ಅಲ್ಲಿ. ಒಂದೆರಡು ಉಳ್ಳಾಗಡ್ಡೆ ಹೆಚ್ಚಿ ಬಿಡ್ತೀನಿ ರೀ, ಊಟ ರೆಡಿ ನೋಡ್ರಿ ನಮ್ದು. ನೀರು ಕುಡಿಯಂ ಬರ್ರಿ.
ಹ್ಞೂ, ಸ್ವಲ್ಪ ಹಚ್ಚು.
ಮೆಣ್ಸಿನ್ಕಾಯಿ, ಸಂಡಿಗೆ. ಸಂಡಿಗೆ ರೀ. ಈಗ ಅದಕ್ಕೆ ಸಾಂಬಾರು. ಎದ್ರದ್ದು ಹೇಳ್ರಿ ಅದು ಸಾಂಬಾರು?
ನುಗ್ಗಿಕಾಯಿ ಸಾಂಬಾರು.
ಹ್ಞೂ.
ನೋಡ್ರಿ, ಈಗಂತ್ರ ಟೈಮ್ 6 ಗಂಟೆ ಆಗೈತೆ ನೋಡ್ರಿ. ನಾನು ಇಲ್ಲೇ ದೇವ್ರ ಮುಂದೆ ದೀಪ ಮುಡ್ಸಿ ನೋಡ್ರಿ. ನೋಡ್ರಿ, ಚಾ ಕಿಟ್ಟಿನ ಬರ್ರಿ, ನಿಮ್ಗೆ ಚಾ ಎಲ್ಲ ತೋರಿಸ್ತೀನಿ ರೀ. ನೋಡ್ರಿ, ಚಾ ಇದು ಚೆನ್ನಾಗಿ ಕುದಿಯಕ್ಕೆ ಕುಂತೈತೆ ನೋಡ್ರಿ ಈಗ ಇದು. ನೋಡ್ರಿ, ಚಾ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಕುದಿಯಕ್ಕೆ ಕುಂತೈತೆ ನೋಡ್ರಿ ಈಗ ಇದು. ನೋಡ್ರಿ, ಬಾಗ್ಲಿಗೆಲ್ಲ ನೀರು ಹಾಕಿ ನೋಡ್ರಿ, ಇಲ್ಲೆಲ್ಲ ಹೊಡೆದಿದ್ದೀವಿ ರೀ. ಅಂದ್ರೆ ಅದು ಆರಿಬಿಟ್ಟೈತ್ರಿ ನೋಡ್ರಿ. ಇಲ್ಲೆಲ್ಲ ಹೊಡೆದಿದ್ದೀವಿ ರೀ, ಎಲ್ಲ ಆರಿಬಿಟ್ಟೈತ್ರಿ. ಇಲ್ಲೊಂದು ಕಡ್ಡಿನ ಹಚ್ಚಿ ನೋಡ್ರಿ ನಾನು. ಈಗ ಬರ್ರಿ ಒಳಗೆ ಹೋಗಂಬ್ರಿ, ನಮ್ಮ ತಮ್ಮ ಏನು ಮಾಡ್ತಾರಂತ ನಿಮ್ಗೆ ತೋರಿಸ್ತೀನಿ. ಏನು ಬರೆಯಕ್ಕೆ ಕುಂತಿಸಿದ್ದು?
ಮಿಗ್ಗಿ.
ಮತ್ತು ನೀನು ಬರ್ದೆ ಅಲ್ಲ, ಮತ್ತು ನೀನು ಬರ್ದಿದ್ದೆ ಅಲ್ಲ?
ಅದ ಅವನ್ನ ಕೂಡ್ಸ್ಯಂದು.
ಹ್ಞೂ, ಅದನ.
590ಕ್ಕೆ ಅದೀನಿ.
ಹ್ಞೂ.
ಇನ್ನ ಇದು ಇನ್ನ 510 ಬರ್ಬಿಟ್ಟಂದ್ರ ಆತ, 600 ಆಕೈತಿ.
ಹ್ಞೂ, ಬರೀ. ಸ್ಕೂಲ್ಗೆ ಹೋಗಿದ್ದೇನೆ ಇಲ್ಲಿ ಇವತ್ತು?
ಹೋಗಿದ್ದೆ.
ಹೋಗಿದ್ದೆ.
ನೋಡ್ರಿ, ಈಗ ಅಡಿಗೆ ಅಂತ ಇಷ್ಟ ಐತೆ ನೋಡ್ರಿ. ಒಂದು ರಾಗಿ ಮುದ್ದೆ ಐತ್ರಿ ನೋಡ್ರಿ, ಒಂದು ರಾಗಿ ಮುದ್ದೆ ಐತ್ರಿ, ಒಂದು ರಾಗಿ ಮುದ್ದೆ ಐತ್ರಿ. ಇಲ್ಲಿ ಎಷ್ಟು ಸಾಂಬಾರು ಐತೆ ನೋಡ್ರಿ. ಸಾಂಬಾರು ಏನು ಮಾಡೋದಿಲ್ರಿ, ಅನ್ನ ಬೇಕಾದ್ರೆ ಸ್ವಲ್ಪ ಮಾಡ್ಬೇಕ್ರಿ. ಸಾಂಬಾರು ಇಷ್ಟ ಐತೆ ನೋಡ್ರಿ. ಈಗ ಅನ್ನ ಬೇಕಾದ್ರೆ ಮಾಡ್ಕೋಬೇಕ್ರಿ ನಾವು. ಚಹಾ ಕುದಿಯಕ್ಕೆ ಕುಂತೈತ್ರಿ. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊತೀನಿ ರೀ. ಇಷ್ಟ ಆಯ್ತು ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಅಂತ ಮುಂದಿನ ಬ್ಲಾಗ್ಗಳಲ್ಲಿ. ಜೈ ಭಾರತ್, ಜೈ ಕರ್ನಾಟಕ, ಬಾಯ್.